ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶರಣ್. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರುತ್ತೆ ನಿನ್ನೆ ಮಂಡ್ಯದಲ್ಲಿ ಆದಂಥ ಒಂದು ದುರ್ಘಟನೆಯ ಬಗ್ಗೆ. ಏನಪ್ಪ ಆಯಿತು ಅಂತಂದರೆ, ಒಬ್ಬ ಟ್ರಾಫಿಕ್ ಪೊಲೀಸ್ನವರ ನಿರ್ಲಕ್ಷ್ಯದಿಂದ ಮೂರು ವರ್ಷದ ಮಗುವಿನ ಪ್ರಾಣ ಹೋಯಿತು. ಹೌದು ಸ್ನೇಹಿತರೆ, ನಿನ್ನೆ ಮದ್ದೂರಿಗೆ ಋತಿಕ್ಷಾ ಅನ್ನೋ ಮಗುವಿಗೆ ನಾಯಿ ಕಚ್ಚಿರುತ್ತೆ. ಮದ್ದೂರಿನ ಹಾಸ್ಪಿಟ್ಲಿಗೆ ಬರ್ತಾರೆ ಅವರ ದೊಡ್ಡಪ್ಪ ಮತ್ತು ಆ ತಾಯಿ. ಅಲ್ಲಿ ಟ್ರೀಟ್ಮೆಂಟ್ ಸಿಗದೆ ಕಾರಣ ಮಂಡ್ಯಗೆ ಹೋಗಿ ಅಂತ ಹೇಳಿರ್ತಾರೆ ಅಲ್ಲಿನ ಮದ್ದೂರಿನ ಡಾಕ್ಟರ್ಸ್ಗಳು. ಸರಿ ಅಂತ ಮಂಡ್ಯಗೆ ಬರಬೇಕಾದ್ರೆ ಬೆಂಗಳೂರು ಮಂಗಳ ಮಂಡ್ಯದ ಹೈವೇನಲ್ಲಿ ಸ್ವರ್ಣಸಂದ್ರ ಅನ್ನೋ ಸರ್ಕಲ್ನಲ್ಲಿ ಟ್ರಾಫಿಕ್ ಪೊಲೀಸ್ನವರು ವಾಹನಗಳ ತಪಾಸಣೆ ಮಾಡ್ತಿರ್ತಾರೆ. ವಾಹನಗಳ ತಪಾಸಣೆ ಮಾಡ್ತಿರ್ಬೇಕಾದ್ರೆ ಇವರು ಅದೇ ಟೈಮ್ ಉಟ್ಟು ಬಟ್ಟೆಯಲ್ಲಿ ಹೊರಟು ಬಂದಿರ್ತಾರೆ. ನಾಯಿ ಕಚ್ಚಿದೆ ಅಂತಂದಾಗ ಎಂಥವರಿಗೆ ಅದೇ ಭಯ ಆಗುತ್ತೆ. ಫಸ್ಟಿಗೆ ಒಂದು ಇಂಜೆಕ್ಷನ್ ಬೀಳಬೇಕು, ಇಲ್ಲ ಸೆಪ್ಟಿಕ್ ಆಗುತ್ತೆ, ಏನೋ ಮತ್ತೊಂದಾಗುತ್ತೆ ಅಂತ. ಹ್ಞೂ ಸರಿ ಅಂತ ಬಂದುಬಿಟ್ಟಿರ್ತಾರೆ. ಹೆಲ್ಮೆಟ್ ಹಾಕಿರಲ್ಲ, ಹಾಗೆ ಬಂದಿರ್ತಾರೆ. ಆಗ ಅಲ್ಲಿನ ಪೊಲೀಸ್ನವರು ಗಾಡಿಯನ್ನು ನಿಲ್ಲಿಸ್ತಾರೆ. ಆಗ ಹೇಳ್ತಾರೆ, ಸರ್ ಈ ಥರ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ಆ ಮಗುಗೆ ತಲೆಗೆ ಬ್ಯಾಂಡೇಜ್ ಕೂಡ ಕಟ್ಟಿದ್ರಂತೆ, ಸರ್ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ನಾಯಿ ಕಚ್ಚಿದೆ, ಇಂಜೆಕ್ಷನ್ ಹಾಕ್ಸ್ಕೊಂಬರ್ಬೇಕಂತ. ಅಲ್ಲಿನ ಒಬ್ಬ ಟ್ರಾಫಿಕ್ ಪೊಲೀಸ್ ಮಾನವೀಯತೆ ಮೆರೆದು, ಸರಿ ಸರ್ ನೀವು ಹೋಗಿ ಅಂತಾರಂತೆ. ಅಲ್ಲಿಂದ ಗಾಡಿ ಸ್ಟಾರ್ಟ್ ಮಾಡಿ ಸ್ವಲ್ಪ ಮೂವ್ ಸ್ಕಿಡ್ಡಾಗಿ ಹಿಂದೆಯಿಂದ ಒಂದು ಲಾರಿ ಬರ್ತಿರುತ್ತೆ. ಸ್ಕಿಡ್ಡಾಗಿ ರೈಟ್ ಸೈಡ್ ಬೀಳ್ ಬೀಳ್ತಿರ್ಬೇಕಾದ್ರೆ ಮಗು ಒಂದು ಕಡೆ ಬೀಳುತ್ತೆ, ಅವರ ದೊಡ್ಡಪ್ಪ ಮತ್ತು ಅವರ ತಾಯಿ ಒಂದು ಕಡೆ ಬೀಳ್ತಾರೆ. ಮಗುವಿನ ತಲೆ ಭಾಗದ ಮೇಲೆ ಆ ಲಾರಿ ಚಕ್ರ ಹರಿದು ಹೋಗುತ್ತೆ. ಅಲ್ಲೇ ಮುಕ್ಕಾಲು ಪ್ರಾಣ ಹೊರಟೋಗಿರುತ್ತೆ ಮಗುಗೆ. ಮತ್ತು ಅಲ್ಲಿಂದ ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ಲ ಪೊಲೀಸರಿಗೆ. ಆ ಥರ ಆಗ್ತಾ ಇದ್ದಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾ, ನೀವು ಗಾಡಿನ ತಗೊಂಡೋಗಿ ಸೀಸ್ ಮಾಡಬೇಕಾ? ಹ್ಞೂ ಹೇಳಿ. ಗಾಡಿನ ತಗೊಂಡೋಗಿ ಸೀಸ್ ಮಾಡ್ತಾರಂತೆ. ಆಮೇಲೆ ಅಲ್ಲಿದ್ದ ಪಬ್ಲಿಕ್ನೆಲ್ಲ ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ಆ ಮಗುವಿನ ಪ್ರಾಣನೂ ಹೊರಟೋಗಿರುತ್ತೆ. ನಿಜಕ್ಕೂ ಟ್ರಾಫಿಕ್ ಪೊಲೀಸ್ನವ್ರು ನೀವು ಮಾಡ್ತಾ ಇರೋದು ಸರಿ ಇದೆಯಾ? ಅಲ್ಲಿನ ಎಸ್ ಪಿ ಬಂದು ಹೇಳ್ತಾರೆ, ನಾವು ಅವ್ರಿಗೆ ಪರಿಹಾರ ಕೊಡ್ತೀವಿ ಅಂತ. ಎಷ್ಟು ಸಮಯ ಕೊಡ್ತೀರಾ ಪರಿಹಾರ ನೀವು? ಹತ್ತು ಲಕ್ಷ, ಹದಿನೈದು ಲಕ್ಷ.
ಆದರೆ ಪ್ರಾಣವನ್ನು ತಂದುಕೊಡೋಕ್ಕಾಗುತ್ತಾ ನಿಮ್ಮ ಕೈಯಲ್ಲಿ? ಆ ಮಗುವಿನ ತಂದೆ ಹೇಳ್ತಾರೆ, ಐದಲ್ಲ ಹತ್ತು ಲಕ್ಷ ನಾನೇ ಕೊಡ್ತೀನಿ, ನಂಗೆ ನಮ್ಮ ಮಗುವಿನ ಪ್ರಾಣ ಕೊಡಿ, ನಮಗೆ ಯಾವುದೇ ಥರದ ದುಡ್ಡು ಬೇಡ, ಯಾವುದೇ ಥರದ ಪರಿಹಾರ ಬೇಡ, ನಮಗೆ ಪ್ರಾಣವನ್ನು ತಂದು ಕೊಡಿ ಸಾಕು, ಆ ದುಡ್ಡು ನಾನೇ ಕೊಡ್ತೀನಿ ಅಂತಾರೆ. ತಂದು ಕೊಡೋಕ್ಕಾಗುತ್ತೇನ್ರಿ ನಿಮ್ಮ ಕೈಯಲ್ಲಿ? ಇಲ್ಲೆಲ್ಲ ಕರ್ನಾಟಕದ ಪ್ರತಿಯೊಂದು ಕಡೆಯಲ್ಲೂ ಇದೇ ರೀತಿ. ಎಲ್ಲಿ ನೋಡಿದರು ಆ ಸ್ಟಂಟ್ಸ್ ಸ್ಟಂಟ್ ಮಾಸ್ಟರ್ಸ್ ಕೂಡ ಅಷ್ಟೊಂದೇ ರೋಡ್ಗೆ ಬಂದು ಇಳಿಯಲ್ಲ, ಎಲ್ಲೋ ಇರ್ತಾರೆ, ಎಲ್ಲೋ ಗಾಡಿ ಬರ್ತಾ ಇರುತ್ತೆ. ಈಗ ನೋಡಿ ಈಗ ನೋಡೋ ಅಷ್ಟರಲ್ಲಿ ನಮ್ಮ ಗಾಡಿ ಮುಂದೆ ಇರ್ತಾರೆ. ನಿಮ್ಮ ಕೆಲಸವೇನು? ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಲಿಲ್ಲ ಅಂದರೆ ಹಿಡಿದು ಫೈನ್ ಹಾಕಿ, ಇಲ್ಲ ಫೋಟೋ ತೆಗೆದು ಹಾಕಿ ಕೋರ್ಟ್ ಕಳಿಸಿ, ಅಲ್ಲಿ ಕಟ್ಕೊಂಬರಲಿ. ಗಾಡಿ ಹಿಡಿಯೋ ಕೆಲಸ ಏನು ನಿಮಗೆ? ಓಕೆ, ತ್ರಿಬಲ್ ರೈಡಿಂಗ್ ಬರ್ತಾಯಿರ್ತಾರೆ, ಹೆಲ್ಮೆಟ್ ಹಾಕಿರಲ್ಲ, ಫೋನಲ್ಲಿ ಮಾತಾಡ್ಕೊಂಬರ್ತಾ ಇರ್ತಾರೆ, ಆ ಥರ ಹಿಡೀರಿ, ಬೇಡ ಅಂತನ್ನಲ್ಲ. ಆದರೆ ಈಗ ಒಂದು ಪ್ರಾಣನೇ ಹೋಯ್ತೆ. ಇನ್ನು ಪ್ರಪಂಚವನ್ನೇ ನೋಡದಂಥ ಒಂದು ಮಗುವಿನ ಪ್ರಾಣ ಹೋಯ್ತಲ್ಲ, ಯಾರು ತಂದು ಕೊಡ್ತಾರೆ? ಹ್ಞೂ ಈಗ ಅಲ್ಲಿನ ಎಸ್ ಪಿ ತಿಳಿಸಿರೋದೇನಪ್ಪ ಅಂತಂದರೆ, ಆ ಸಂಚಾರಿ ಪೊಲೀಸ್ ಠಾಣೆಯ ಎ ಎಸ್ ಐಗಳಾದ ನಾಗರಾಜ್, ಜೈರಾಮ್ ಹಾಗೂ ಗುರುದೇವನ ಎ ಎಸ್ ಐಗಳನ್ನ ಸಸ್ಪೆಂಡ್ ಮಾಡಿದ್ದೀವಿ ಅಂತ. ಸಸ್ಪೆಂಡ್ ಮಾಡ್ತೀರಾ, ಒಂದು ತಿಂಗಳು ಎರಡು ತಿಂಗಳು ಸಸ್ಪೆಂಡಾಗಿ ಮನೇಲಿರ್ತಾರೆ, ಮತ್ತೆ ಬರ್ತಾರೆ ಕೆಲಸಕ್ಕೆ, ಮತ್ತೆ ಅದೇ ಶುರು. ಹ್ಞೂ ನೀವು ಇನ್ನೇನು ಮಾಡ್ತಾಯಿದ್ದೀರಾ ಪೊಲೀಸವರು? ಇದಕ್ಕೂ ಇದಕ್ಕೆ ಈ ಪ್ರಶ್ನೆಗೆ ಉತ್ತರ ಬೇಕು ನಮಗೆ. ನಿಮ್ಮ ಕೆಲಸ ಆದರೆ ಏನು, ನೀವು ಮಾಡ್ತಿರೋ ಕೆಲಸವಾದರೆ ಏನು? ಹ್ಞೂ ನೋಡಿ, ಈಗ ಮಂಡ್ಯದಲ್ಲಿ ಆದಂಥ ಈ ಘಟನೆ ನಿಜಕ್ಕೂ ತುಂಬ ಘೋರವಾದ ಘಟನೆ ಇದು. ಯಾರು ಕೂಡ ಕ್ಷಮಿಸದೇ ಇರುವಂಥ ಘಟನೆ ಇದು. ದಯವಿಟ್ಟು ಇನ್ಸು ಇನ್ನು ಮುಂದೆ ಆದರೂ ಸ್ವಲ್ಪ ಎಚ್ಚೆತ್ತುಕೊಳ್ಳಿ. ತೆಗೆದು ಫೋಟೋ ಹಾಕಿ ಕೋರ್ಟ್ ಕಳಿಸಿ, ಕೇಸ್ ಹಾಕಿ ಕೇಸ್ ಮಾಡಿ ಕೋರ್ಟಲ್ಲಿ ಕಟ್ಕೊಂಬರ್ತಾರೆ. ಯಾಕೆ ನೀವು ಇಷ್ಟೊಂದು ಇದು ಮಾಡ್ತೀರಾ ಅಂದ್ಬಿಟ್ಟು. ನೋಡಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಆ ಮಗುವಿನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.